ನವೋದಯ ಫಲಿತಾಂಶ 2025 ಪ್ರಕಟವಾಗಿದೆ. ಅದು ಆರನೇ ತರಗತಿ ಪ್ರವೇಶಕ್ಕಾಗಿ. ಅಧಿಕೃತ ಫಲಿತಾಂಶವನ್ನು ನಿಮ್ಮ ಮೊಬೈಲಿನಲ್ಲಿ ನೋಡುವ ಸರಳ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ನಂಬರ್ 1 ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಜವಾಹರ್ ನವೋದಯ ವಿದ್ಯಾಲಯ ಆರನೇ ತರಗತಿ ಪ್ರವೇಶಕ್ಕಾಗಿ ಪ್ರವೇಶ ಪರೀಕ್ಷೆ ದಿನಾಂಕ 18-1-2025ರಂದು ನಡೆದಿತ್ತು. ಅದರ ಫಲಿತಾಂಶ ಈಗ ಪ್ರಕಟವಾಗಿದೆ. ವಿದ್ಯಾರ್ಥಿಗಳ ಫಲಿತಾಂಶವನ್ನು ನೋಡಬೇಕಾದಾಗ ಬೇಕಾಗುವ ದಾಖಲಾತಿಗಳು ಈ ಪ್ರಕಾರವಾಗಿರುತ್ತದೆ. ವಿದ್ಯಾರ್ಥಿಯ ಹಾಲ್ ಟಿಕೆಟಿನಲ್ಲಿ ವಿದ್ಯಾರ್ಥಿಯ ರೋಲ್ ನಂಬರ್ ಮತ್ತು ಮಗುವಿನ ಜನ್ಮ ದಿನಾಂಕ ಫಲಿತಾಂಶವನ್ನು ನೋಡಬೇಕಾದಾಗ ಬೇಕಾಗುತ್ತದೆ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಲೈವ್ ಸೆಕ್ಷನ್ ಇರುತ್ತದೆ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಆತ್ಮೀಯರೇ, ಮೇ 1ರಿಂದ ಆನ್ಲೈನ್ ತರಗತಿಗಳು ಪ್ರಾರಂಭವಾಗುತ್ತವೆ. ಅಧಿಕೃತವಾಗಿ ಫಲಿತಾಂಶವನ್ನು ಮೊಬೈಲ್ನಲ್ಲಿ ನೋಡುವ ಸರಳ ವಿಧಾನ ನಿಮಗೆ ಈಗ ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ನಾವು ಲಿಂಕನ್ನು, ಅಂದರೆ ಫಲಿತಾಂಶವನ್ನು ನೋಡುವಂಥ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಈ ಲಿಂಕನ್ನು ಮೇಲೆ ಕ್ಲಿಕ್ಕಿಸಿ. ಕ್ಲಿಕ್ಕಿಸಿದ ನಂತರ ಇಲ್ಲಿ ಗೂಗಲ್ ಕ್ರೋಮ್ ಓಪನ್ ಆಗುತ್ತದೆ. ಅದರ ಮೇಲೆ ಕ್ಲಿಕ್ಕಿಸಿ. ನಂತರ ಇಲ್ಲಿ ಕಾಣಿಸುತ್ತದೆ "Click here for class 6th JNVST result 2025". ಇದರ ಮೇಲೆ ಕ್ಲಿಕ್ಕಿಸಿ. ಆತ್ಮೀಯರೇ, ಕ್ಲಿಕ್ಕಿಸಿದಾಗ ಇಲ್ಲಿ ಎಂಟರ್ ರೂಲ್ ನಂಬರ್, ಅಂದರೆ ಮಗುವಿನ ರೂಲ್ ನಂಬರನ್ನು ನಮೂದಿಸಬೇಕಾಗುತ್ತದೆ. ನಮೂದಿಸಿದ ನಂತರ ಡೇಟ್ ಆಫ್ ಬರ್ತನ್ನು ಸಹ ನಮೂದಿಸಬೇಕಾಗುತ್ತದೆ. ನಂತರ ನಮೂದಿಸಿದ ನಂತರ ಚೆಕ್ ರಿಸಲ್ಟ್, ಇಲ್ಲಿ ಚೆಕ್ ರಿಸಲ್ಟ್ ಮೇಲೆ ಕ್ಲಿಕ್ಕಿಸಿ. ಆಯ್ಕೆಯಾಗಿದ್ದರೆ ಕಂಗ್ರಾಚುಲೇಷನ್ ಎಂದು ಬರುತ್ತದೆ. ಆತ್ಮೀಯರೇ, ಈ ಪ್ರಕಾರವಾಗಿ ನಿಮ್ಮ ಮಗುವಿನ ಫಲಿತಾಂಶವನ್ನು ನೋಡುವ ಸರಳ ವಿಧಾನವಾಗಿದೆ. ಆತ್ಮೀಯರೇ, ನಿಮ್ಮ ಮಗುವಿನ ಫಲಿತಾಂಶವನ್ನು ನೋಡುವ ಅಧಿಕೃತ ನವೋದಯ ವಿದ್ಯಾಲಯದ ವೆಬ್ಸೈಟ್ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿ.
ವಸತಿ ಸಹಿತ ತರಬೇತಿ, ಅದು ಹಾನಗಲ್, ಜಿಲ್ಲಾ ಹಾವೇರಿ, ಇಂಗ್ಲಿಷ್ ಮಾಧ್ಯಮದ 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಕೇವಲ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿಯಾಗಿರುತ್ತದೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಇದಲ್ಲದೆ ನೀವು ನವೋದಯ ಫಲಿತಾಂಶವನ್ನು ಯಾವ ಸ್ಥಳಗಳಲ್ಲಿ ನೋಡಬಹುದು? ಒಂದನೆಯದಾಗಿ ವೆಬ್ಸೈಟಿನಲ್ಲಿ, ಅದು ಅಧಿಕೃತ ವೆಬ್ಸೈಟಿನಲ್ಲಿ, ಜಿಲ್ಲೆಯ ನವೋದಯ ವಿದ್ಯಾಲಯದಲ್ಲಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಜಿಲ್ಲೆಯ DDPI ಕಚೇರಿಯಲ್ಲಿ ಸಹ ನೋಡಬಹುದು. ತಾಲೂಕಿನ BO ಆಫೀಸ್ನಲ್ಲಿಯೂ ಸಹ ಈ ಫಲಿತಾಂಶವನ್ನು ನೋಡುವ ಅವಕಾಶವಿರುತ್ತದೆ. ಆತ್ಮೀಯರೇ, ಆನ್ಲೈನ್ ಮತ್ತು ವಸತಿ ತರಬೇತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ಧನ್ಯವಾದಗಳು.